ಕರ್ನಾಟಕ ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರು? A Siddaramaiah, B Yediyurappa, C Kumaraswamy, D Kengal Hanumantharaya. ಸರಿಯಾದ ಉತ್ತರ ಕೆಂಗಲ ಹನುಮಂತರಾಯ. ಉಪ್ಪು ಮುಟ್ಟಿದ ತಕ್ಷಣ ಸಾಯುವ ಪ್ರಾಣಿ ಯಾವುದು? ಎ ಚೇಳು, ಬಿ ಮೀನು, ಸಿ ಆಮೆ, ಡಿ ಹಾವು. ಸರಿಯಾದ ಉತ್ತರ ಎ ಚೇಳು. ಮಾನವನ ದೇಹದಲ್ಲಿ ಒಟ್ಟು ಮೂಳೆಗಳ ಸಂಖ್ಯೆ ಎಷ್ಟು? ಎ ಎರಡುನೂರ ಅರವತ್ತು, ಬಿ ಎರಡುನೂರ ಇಪ್ಪತ್ತೆರಡು, ಸಿ ಎರಡು ನೂರ ಆರು, ಡಿ ಒಂದುನೂರ ಇಪ್ಪತ್ತೇಳು. ಸರಿಯಾದ ಉತ್ತರ ಎರಡು ನೂರ ಆರು. ಯಾವ ದೇಶದಲ್ಲಿ ಮೊದಲು ಸೂರ್ಯ ಉದಯಿಸುತ್ತಾನೆ? A Bharat, B America, C New Zealand, D Russia. ಸರಿಯಾದ ಉತ್ತರ ನ್ಯೂಜಿಲೆಂಡ್.